ನನಗೆ ಅದೆಲ್ಲೋ ಈ ಮನುಷ್ಯ ಇರೋದೇ ಈಗ ಈ ಮನುಷ್ಯ ಏನ್ ಏನ್ ಅರ್ಥ. ಆಮೇಲೆ ಒಂದೊಂದ್ಸಲ ಬಿಗ್ ಬಾಸ್ ಕೊಂಡ್ಕೊಂಡ್ಬಿಡ್ತೀನಿ ಅನ್ನೋರು, ಆಮೇಲೆ ಒಂದೊಂದ್ಸಲ ಬಿಗ್ ಬಾಸ್ಗೆ ಆವಾಜ್ ಹಾಕ್ಬಿಡೋರು. ಆ ಎಲ್ಲನೂ ಮ್ಯಾಕ್ಸಿಮಮ್ ಕೊಟ್ಟಿದ್ದೀನಿ. ಎಮೋಷನಲ್ ಮ್ಯಾಕ್ಸಿಮಮ್, ಕೋಪನೂ ಮ್ಯಾಕ್ಸಿಮಮ್, ಪ್ರೀತಿನೂ ಮ್ಯಾಕ್ಸಿಮಮ್, ಒಂದು ಅಣ್ಣ ತಂಗಿ ಬಾಂಧವ್ಯನೂ ಮ್ಯಾಕ್ಸಿಮಮ್, ಒಂದು ಗೆಳೆಯ ಗೆಳತಿ ಮ್ಯಾಕ್ಸಿಮಮ್. ನನ್ನ ವ್ಯಕ್ತಿತ್ವ ಏನಂದ್ರೆ ನಾನಾಗ ನಾನು ಟ್ರಿಗರ್ ಮಾಡ್ಕೊಂಡು ಹೋಗುವಂಥ ವ್ಯಕ್ತಿತ್ವ ಅಲ್ಲ. ಆ, ಆಮೇಲೆ ಯಾರಾದ್ರೂ ಟ್ರಿಗರ್ ಮಾಡಿದ್ರೆ ಬಿಡುವಂಥ ವ್ಯಕ್ತಿತ್ವನೂ ಅಲ್ಲ. ಬಟ್ ಆ ಒಂದು ವಿಚಾರಗಳಲ್ಲಿ ಅವರೇ ಹೇಳ್ಬಿಡೋರು, ಜಗದೀಶ್ ಅವರೇ, ಹೆಂಗಿತ್ತು ಕಂಟೆಂಟ್ ಅನ್ನೋರು. ಜಗಳ ಎಲ್ಲ ಆಡಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೇಗಿತ್ತು ಜನ ಕಂಟೆಂಟ್, ಒಂದ್ ಜನ ನೀವು ಸೂಪರ್, ಒಂದ್ ಜನ ಹೇಗೆ ಹೇಗೆ ಅಂತ ಹೇಳೋರು. ತುಂಬಾ ಅತಿರೇಕಕ್ಕೆ ಹೋಗ್ಬಿಟ್ಟು, ಆ, ಅತಿರೇಕಕ್ಕೆ ಹೋದಾಗ ಅದು ನಾನು ಮಾಡಿದ ತಪ್ಪೆ. ಆ- ಆ ಮೂಮೆಂಟಲ್ಲಿ ಆಯ್ತು ಸರ್, ಅದು ಬೇಕು ಅಂತ ಮಾಡಿದ್ದಂತಲ್ಲ. ಬಟ್ ಈಗಲೂ ನಿಮ್ಮ filmibeat ಕಡೆಯಿಂದನೂ ಅವ್ರಿಗೆ ಸಾರಿ ಕೇಳ್ತೀನಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು Yashwant. So Bigg Boss top six ಕಂಟೆಸ್ಟೆಂಟ್ಗಳ ಪೈಕಿ ಟಾಪ್ ಫೈಲಿ ಇಲ್ಲಿ ಉಗ್ರಂ ಮಂಜು ಅವರಿದ್ರು. ಸೊ ಉಗ್ರಂ ಮಂಜು ಅವ್ರನ್ನ ಮಾತಾಡ್ಸೋಣ ಅಂತ ಸೀದಾ ಅವ್ರ ಮನೆಗೆ ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಬಿಗ್ ಬಾಸ್ ಬಗ್ಗೆ ಒಂದಷ್ಟು ಮಾತಾಡ್ಸಿದ್ದೆ, ಮಾತಾಡ್ಸೋಣ. ಫಸ್ಟ್ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಸೂಪರ್ ಸರ್, ಸೂಪರ್ ಚೆನ್ನಾಗಿದ್ದೀನಿ. filmibeat ವೀಕ್ಷಕರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ, ಆ, ಇಡೀ ಕನ್ನಡಿಗರಿಗೆ ನನ್ನ ನಮಸ್ಕಾರ.
ಇಷ್ಟು ದಿನ ಉಗ್ರಂ ಮಂಜು ಅವ್ರನ್ನ ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ವಿಲನ್ಗಳ ಒಂದಷ್ಟು ರೂಪದಲ್ಲಿ, ಕ್ಯಾರೆಕ್ಟರ್ ಅಲ್ಲಿ. ಸೊ ಬಿಗ್ ಬಾಸ್ ನಲ್ಲಿ ಬಂದು ಎಂಟರ್ಟೈನ್ ಮಾಡ್ತಾರೆ ಅಂತಂದ್ರೆ ಯಾವ ರೀತಿಯಾಗಿರುತ್ತೆ ಅಂತ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಆ ಎಕ್ಸ್ಪೆಕ್ಟೇಷನ್ ಒಂದಷ್ಟು ರೀಚ್ ಆಗಿದೆ. ಆಮೇಲೆ ಬಿಗ್ ಬಾಸ್ ಮನೆಯ ಸಂಪೂರ್ಣ ದಿನಗಳಿಗೆ ಜೀವಿಸಿದ್ರಿ, ಸೊ ಒಂದಷ್ಟು ಎಂಟರ್ಟೈನ್ ಮಾಡಿದಿರಾ. ಹೆಂಗ ಅನಿಸ್ತು ನೂರ ಇಪ್ಪತ್ತು ದಿನಗಳ ಕಾಲ?
ಆ, ಒಬ್ಬ ಕಲಾವಿದನಾಗಿ ಆ, ಒಂದಷ್ಟು ಎಂಟರ್ಟೈನ್ಮೆಂಟ್ ಮಾ ಕೊಟ್ಟಿದ್ದಾನೆ. ಆಮೇಲೆ ಟಾಸ್ಕ್ ವಿಚಾರದಲ್ಲಿ ಟಾಸ್ಕು ಮಾಡಿದ್ದಾನೆ. ನೂರಿಪ್ಪತ್ತು ದಿನಗಳ ಕಾಲ ಬಿಗ್ ಬಾಸೇ ಹೇಳ್ದಂಗೆ, ಬಿಗ್ ಬಾಸ್ ಅವರು ಲಾಸ್ಟಲ್ಲಿ ಒಂದು ಮಾತು ಹೇಳ್ತಾರೆ, ವೋಟಿಂಗ್ ಚಟುವಟಿಕೆ ಅಂತಿದ್ದಾಗ ಬಿಗ್ ಬಾಸ್ ಮನೆ ನಿಮ್ಮನ್ನು ಎಷ್ಟು ಮಿಸ್ ಮಾಡ್ಕೋತಿತ್ತು, ಆ, ಅಲ್ಲ ಬಿಗ್ ಬಾಸ್ ಮನೆ ನೀವು ಎಷ್ಟು ಮಿಸ್ ಮಾಡ್ಕೋತಿದ್ದೀರೋ ಏನೋ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ ಮನೆ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಆ- ಆ ಮಾತು ಸಾಕು ಸರ್. ನಾನು ನೂರಿಪ್ಪತ್ತು ದಿನನೂ ಆ, ಜೀವಿಸಿದ್ದೀನಿ ಆ ಮನೇಲಿ. ಆ, ಎಲ್ಲನೂ ಮ್ಯಾಕ್ಸಿಮಮ್ ಕೊಟ್ಟಿದ್ದೀನಿ. ಎಮೋಷ್ನಲು ಮ್ಯಾಕ್ಸಿಮಮ್, ಕೋಪನೂ ಮ್ಯಾಕ್ಸಿಮಮ್, ಪ್ರೀತಿನೂ ಮ್ಯಾಕ್ಸಿಮಮ್, ಒಂದು ಅಣ್ಣ ತಂಗಿ ಬಾಂಧವ್ಯನೂ ಮ್ಯಾಕ್ಸಿಮಮ್, ಒಂದು ಗೆಳೆಯ ಗೆಳತಿ ಮ್ಯಾಕ್ಸಿಮಮ್, ಲೈಕ್ ಎಲ್ಲವೂ ಬಿಗ್ ಬಾಸ್ ಹೇಳಿರೋಂಥ ಮಾತುಗಳೇ. ಆ, ಅದು ಅದು ನನಗೆಲ್ಲೋ ಸಿಕ್ಕಾಪಟ್ಟೆ ಖುಷಿ ತಂದು ಕೊಟ್ಟಿದೆ. ಆಮೇಲೆ ಎಲ್ಲೋ ಇದು ಆಫರ್ ಬಂದಾಗ ಎಲ್ಲಾದರೂ ಮಿಸ್ ಮಾಡ್ಕೊಂಡಿದ್ರೆ ಒಂದು ಸ್ವಲ್ಪ ನನ್ನ ಲೈಫಲ್ಲಿ ಇರೋವರೆಗೂ ಒಂದು ಸ್ವಲ್ಪ ರಿಗ್ರೆಟ್ ಇರೋದು ಅನಿಸುತ್ತೆ. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಾದಮೇಲೆ ಕನ್ನಡಿಗರು ಒಂದಷ್ಟು ಕರ್ನಾಟಕದ ಪ್ರ- ಆ, ಜನತೆ ಪ್ರೀತಿ ಆ, ಪಡ್ಕೊಂಡಿರೋದು ಅದನ್ನು ಎಲ್ಲೋ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿರುತ್ತೆ sir.
S, starting Bigg Boss ಮನೆ ಒಳಗಡೆ ಹೋಗ್ಬೇಕಾದ್ರೆ ಒಂದಷ್ಟು ಟಾಸ್ಕ್ಗಳು ಮಾಡಿದಾಗ ಏನ್ ಸ್ಟ್ರೆಂತ್ ಇದೆ ಈ ಮನುಷ್ಯಂಗೆ, ಏನ್ ಸಖತ್ತಾಗಿ ಟಾಸ್ಕ್ ಆಡ್ತಾರೆ, ಏನ್ ಆ- ಆ ಒಂದು ಅನ್ಕೊಳ್ತಿದ್ರಲ್ಲ ಜನ, ಸಿಕ್ಕಾಪಟ್ಟೆ ತುಂಬಾ ಖುಷಿ ಪಡ್ತಾ ಇದ್ರು. ಅಂಡ್ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಿಮ್ಮ ಮತ್ತೆ ಆ, ಜಗದೀಶ್ ಅವರ ನಡುವೆ ನಡೆದಂತ ಒಂದಷ್ಟು ವಾಗ್ವಾದಗಳು, ಸೊ ನೀವು ಅವರಿಗೆ ಟಾಂಟ್ ಕೊಟ್ಟಿದ್ದಾಗಿರ್ಬೋದು, ಇವೆಲ್ಲವೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ರು ಜನ. ಸೊ ಆ ಇನಿಷಿಯಲ್ ಡೇಸ್ ಅಲ್ಲಿ ಆ, ಜಗದೀಶ್ ಅವರು ಬೆಳಗ್ಗೆ ಒಂಥರ ಇರ್ತಾ ಇದ್ರು, ಸಾಯಂಕಾಲ ಒಂಥರ ಇರ್ತಾ ಇದ್ರು. ಆ ಒಂದು ಆ- ಆ ಟೈಮಲ್ಲಿ ಒಂದಷ್ಟು ಮಾತುಕತೆ ಆಡ್ಬೇಕಾದ್ರೆ ಎಷ್ಟು ಮಟ್ಟಿಗೆ ಟ್ರಿಗರ್ ಆಗ್ತಾ ಇತ್ತು?
ಅದು ಸಿಕ್ಕಾಪಟ್ಟೆ ಟ್ರಿಗರ್ ಆಗ್ತಿತ್ತು ಸರ್. ನನ್ನ ವ್ಯಕ್ತಿತ್ವ ಏನಂದ್ರೆ ನಾನಾಗಿ ನಾನೇ ಟ್ರಿಗರ್ ಮಾಡ್ಕೊಂಡು ಹೋಗುವಂಥ ವ್ಯಕ್ತಿತ್ವ ಅಲ್ಲ. ಆ, ಆಮೇಲೆ ಯಾರಾದರೂ ಟ್ರಿಗರ್ ಮಾಡಿದ್ರೆ ಬಿಡೋವಂಥ ವ್ಯಕ್ತಿತ್ವನೂ ಅಲ್ಲ. ಅದು ನನಗೆ ಹೆಂಗೆ ಅನ್ಸುತ್ತೋ ನಾನು ಹಾಗೆ ಮಾಡ್ತೇನೆ. ನನಗೆ ಒಳ್ಳೇದು ಅಂತ ಹೇಳ್ಕೊಡೋಕೆ ಬಂದರೆ ನನಗೆ ಒಳ್ಳೆ ಆ, ಒಳ್ಳೆ ವಿಚಾರಗಳು, ಆಮೇಲೆ ನನಗೆ ಒಳ್ಳೇದು ಅಂತ ಬಯಸೋರ ಹತ್ರ ನಾನು ಕೈ ಕಟ್ಕೊಂಡು ನಿಂತ್ಕೋತೀನಿ, ಕೈ ಕಟ್ಕೊಂಡು ಕೂತ್ಕೋತೀನಿ. ಅದೇ ನನಗೆ ಏನಾದರೂ ಒಂದು ಕೆಲವೊಂದು ವಿಚಾರಗಳಿಗೆ ಏನಾದರೂ ಟಾಂಗ್ ಕೊಡೋಕೆ ಬಂದರೆ ನಾನು ಟಾಂಗ್ ಕೊಟ್ಟೆ ಕೊಡ್ತೀನಿ. ನನ್ನ ಹತ್ರ ಏನಾದರೂ ಎಮೋಷ್ನಲಿ ನನಗೆ ಎಮೋಷ್ನಲ್ ಅಂತ ಅನಿಸ್ತು ಅಂತಂದರೆ ಅದಕ್ಕೆ ನಾನು ನಾನು ಎಮೋಷ್ನಲ್ ಆಗೇ ಇರ್ತೀನಿ ಸರ್. ಬಟ್ ಆ ಒಂದು ವಿಚಾರಗಳಲ್ಲಿ ಅವರೇ ಹೇಳ್ಬಿಡೋರು, ಜಗದೀಶ್ ಅವರೇ, ಹಾಂ ಹೆಂಗಿತ್ತು ಕಂಟೆಂಟ್ ಅಂದ್ಬಿಡೋರು. ಜಗಳ ಎಲ್ಲ ಆಡಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೆಂಗಿತ್ತು ಮಂಜಣ್ಣ ಕಂಟೆಂಟು, ಮಂಜಣ್ಣ ನೀವು ಸೂಪರ್ ಮಂಜಣ್ಣ, ಏಯ್ ಹೇಗೆ ಹೇಗೆ ಅಂತ ಹೇಳೋರು. ನನಗೆ ಅದೆಲ್ಲೋ ಏ, ಈ ಮನುಷ್ಯ ಇರೋದೇ ಈಗ, ಈ ಮನುಷ್ಯ ಏನು ಏನು ಅರ್ಥ ಮಾಡ-. ಆಮೇಲೆ ಒಂದೊಂದ್ಸಲ ಬಿಗ್ ಬಾಸಿಗೆ ಕೊಂಡ್ಕೊಂಡ್ಬಿಡ್ತೀನಿ ಅನ್ನೋರು, ಆಮೇಲೆ ಒಂದೊಂದ್ಸಲ ಬಿಗ್ ಬಾಸ್ಗೆ ಆವಾಜ್ ಹಾಕ್ಬಿಡೋರು. ಬಟ್ ಆ ಒಂದಷ್ಟು ವಿಚಾರಗಳಲ್ಲಿ ನೋಡ್ತಾ ಹೋದ್ರೆ ನನಗೆಲ್ಲೋ ನಿಮ್ಮ ಮನುಷ್ಯನ ಹೆಂಗೆ ಏನು ಅಂತಾರೆ ಒಂದಷ್ಟು ಕ್ವಶನ್ ಮಾರ್ಕ್ ಆಗಿತ್ತು. ಬಟ್ ಗುಡ್ ಎಂಟರ್ಟೈನರ್, ಸಖತ್ ಎಂಟರ್ಟೈನರ್ ಅವರು. ಒಂದಷ್ಟು ವಿಚಾರಗಳು ಅವರು ಏನಕ್ಕೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿತ್ತು, ಬಟ್ ಇರಿಟೇಟ್ ಆಗ್ತಿತ್ತು. ಆ, ಬೇಕು ಬೇಕು ಅಂತ ಅದು ಮಾಡ್ತಿರ್ಬೇಕಾದ್ರೆ ಒಂದಷ್ಟು ಇರಿಟೇಟ್ ಆಗ್ತಿತ್ತು.
ಆಮೇಲೆ ಒಂದಷ್ಟು ಕೋಪ ತಾಪಗಳು ಹೆಚ್ಚಾದಾಗ ಮಾತಿನ ಯುದ್ಧಗಳು ಕೂಡ ಹೆಚ್ಚಾಗುತ್ತೆ. ಆ ಒಂದು ಟೈಮಲ್ಲಿ ಸೊ ಏನೋ ಮಾತಾಡ್ತಾ ಇರ್ಬೇಕಾದ್ರೆ ಚಪ್ಪಲ್ ತೆಗೆದು ಹಿಂಗ್ ಬಿಸಾಕಿದ್ದು, ಆ, ಅದೆಲ್ಲೋ ನೋಡೋರ್ಗೆ ಓಕೆ ಮಾತಾಡೋದಿದೆ, ಬಟ್ ಇದು ತುಂಬಾ ಅತಿರೇಕ ಆಯ್ತು ಅಂತ ಒಂದಷ್ಟು ಜನಕ್ಕೆ ಆ ಒಂದು ಟೈಮಲ್ಲಿ ಅನ್ಸಿದ್ದುಂಟು. ಬಟ್ ಆ ಟೈಮಲ್ಲಿ ಆ ಆ ಒಂದು ಬಿಸಾಕ್ಬೇಕಾದ್ರೆ, ಚಪ್ಪಲ್ ಬಿಸಾಕ್ಬೇಕಾದ್ರೆ ಹೆಂಗೆ ಆ ಒಂದು ಅದು ಅದ್ ಹೆಂಗ್ ಬಂದ್ಬಿಡ್ತು ಮೈಂಡಿಗೆ ಅಂತ?
ಅಂದ್ರೆ ಏನು ಅಂತಂದ್ರೆ ಒಬ್ಬ ಮನುಷ್ಯಂಗೆ ಒಂದ್ ಒಂದು ಒಂದು ರೀತಿ ಇರುತ್ತೆ. ಅದು ಅತಿರೇಕಕ್ಕೆ ಹೋದಾಗ ಆ ಮಾತುಗಳು ಹಂಗೆ ಹಿಂಗೆಲ್ಲ ತುಂಬ ಅತಿರೇಕಕ್ಕೆ ಹೋಗುತ್ತು. ಆ, ಅತಿರೇಕಕ್ಕೆ ಹೋದವಾಗ ಅದು ನಾನು ಮಾಡಿದ ತಪ್ಪೆ. ಅದು ವೀಕೆಂಡಲ್ಲೂ ಅದನ್ನು ಪ್ರಶ್ನೆ ಮಾಡ್ತಾರೆ ಸುದೀಪಣ್ಣ. ನಾನು ಅಲ್ಲೇ ಸಾರಿ ಕೇಳ್ತೀನಿ, ಈಗಲೂ ಸಾರಿ ಕೇಳ್ತೀನಿ ಜಗದೀಶ್ ಸರ್ಗೆ. ಅವ್ರು ಹಿರಿಯರಾಗಿ ಅವ್ರ ಹತ್ರ ನನ್ನ ಬರ್ಡೇ ದಿನ ಅವ್ರಿಗೆ ಕೇಕ್ ತಿನ್ನಿಸಿ ಫಸ್ಟು ಹಿರಿಯರು ಅಂತೇಳಿ ಆ ಮನೆಗೆ ಹೋಗಿ ಆ ಮನೇಲಿ ಅವ್ರ ಆಶೀರ್ವಾದ ತೊಗೊಂಡಿದ್ದು ಉಂಟು, ಅವ್ರ ಕಾಲಿಗೆ ಬಿದ್ದಿದ್ದು ಉಂಟು. ಆ, ಅಂದರೆ ಆ ಆ ಮೂಮೆಂಟಲ್ಲಿ ಆಯಿತು ಸರ್, ಅದು ಬೇಕು ಅಂತ ಮಾಡಿದ್ದಂತಲ್ಲ. ಬಟ್ ಈಗಲೂ ನಿಮ್ಮ filmibeat ಕಡೆಯಿಂದನೂ ಅವ್ರಿಗೆ ಸಾರಿ ಕೇಳ್ತೀನಿ, ಅದು ಮಾಡಬಾರ್ದಿತ್ತು. ಬಟ್ ಅದಾದ್ಮೇಲೆನೂ ಬಿಗ್ ಬಾಸ್ ಮನೆಗೆ ಬಂದಿದ್ರು ಲಾಸ್ಟ್ ವೀಕಲ್ಲಿ. ಬಂದಿದ್ದವಾಗ ಒಂದು ಚಟುವಟಿಕೆ, ಒಂದು ಕಾರ್ಯಕ್ರಮಕ್ಕೆ, ರಿಯಾಲಿಟಿ ಶೋದು ಪಬ್ಲಿಸಿಟಿಗೋಸ್ಕರ ಬಂದಿದ್ರು. ಆವಾಗಲೂ ತುಂಬ ಪ್ರೀತಿಯಿಂದ ಮಾತಾಡಿದ್ವಿ. ಅವ್ರ ಸಂದರ್ಶನನೂ ಕೇಳಿದೆ, ಮಂಜಣ್ಣ ಇಲ್ಲಾಂದ್ರೆ ನಾನು ಹೀರೋ ಆಗ್ತಿರ್ಲಿಲ್ಲ ಅಂತ ಆ ಮಾತುಗಳು ಕೇಳಿದೆ. ಬಟ್ ನಾನು ಆ ಟೈಮಲ್ಲಿ ಮಾಡಿದ ತಪ್ಪು ಸರ್.
ರಿಗ್ರೆಟ್ ಇದೆ?
ಇದೆ ಸರ್, ಖಂಡಿತವಾಗ್ಲೂ ಇದೆ.
ಓಕೆ, ಸೊ ಅಂಡ್ ಅದೇ ಟಾಪಿಕ್ ಕಂಟಿನ್ಯೂ ಮಾಡೋದಾದ್ರೆ, ಸೊ ಇತ್ತೀಚಿನ ದಿನಗಳು ಒಂದು ರಿಯಾಲಿಟಿ ಶೋನಲ್ಲಿ ಪಾಲ್ಗೊಳ್ಬೇಕಾಗಿತ್ತು. ಸೊ ಸಮ್ ಇಶ್ಯೂಸ್, ಅವ್ರ ಮೇಲೆ ಒಂದಷ್ಟು ಹಲ್ಲೆ, ಒಂದು ಕಾರೆಲ್ಲ ನುಜ್ಜುಗುಜ್ಜಾಗುತ್ತೆ, ಆ ಒಂದು ನ್ಯೂಸ್ ಏನಾದ್ರು ಕೇಳಿದ್ರೆ ಅದು ಗೊತ್ತಾದ್ಮೇಲೆ ನಿಮ್ಗೆ ಅನ್ಸಿದ್ದು?
ಅದು ಒಂದು ತುಣುಕು ನೋಡಿದೆ ಸರ್, ಅದ್ರ ತೀರಾ ಆ, ತೀರಾ ಅದು ಆ ವಿಚಾರ ಏನಕ್ಕೆ ಏನು ಅನ್ನೋದೇನು ಗೊತ್ತಿಲ್ಲ. ಆ, ಒಂದಷ್ಟು ತುಣುಕುಗಳು ನೋಡಿದೆ. ಬಟ್ ಬೇಡ ಜಗದೀಶ್ ಅಣ್ಣ, ಎಲ್ರ ಜೊತೆ ಅಂದರೆ ಎಲ್ಲರೂ
ಬಟ್ ಕೆಲವೊಂದೆಲ್ಲೋ ಅವರೇ ಮೈ ಮೇಲೆ ಎಳ್ಕೊಳ್ಳೋ ಅಂಥದ್ದು ಜಾಸ್ತಿ ಆಗುತ್ತೆ.
ಅದಕ್ಕೆ ನಾನು ಈ, ಈ- ಈ ಮೂಲಕ ಹೇಳೋದು ಅಂದ್ರೆ ಬೇಡ ಜಗದೀಶ್ ಅಣ್ಣ, ಯಾಕಂದ್ರೆ ನಿಮ್ಮನ್ನ ಎಷ್ಟು ಜನ ಪ್ರೀತಿ ಮಾಡ್ತಾರೋ, ಆ, ಸಿಕ್ಕಾಪಟ್ಟೆ ಜನ ಪ್ರೀತಿ ಮಾಡ್ತಾರೆ ಆ ಮನುಷ್ಯನ. ಆ, ನೋಡಿ ಈ ವಿಚಾರಗಳು ಇವೆಲ್ಲ ಬೇಡ ಅಂದ್ರೆ, ಯಾಕಂದ್ರೆ ನಾವೆಲ್ಲ ಜೊತೆಗಿದ್ದು ನಮಗೆಲ್ಲ ಪರಿಚಯ ಇರುವಂಥ ವ್ಯಕ್ತಿಗಳಿಗೆ ಏನಾದರೂ ಆ ಥರ ಆಯ್ತು ಅಂದ್ರೆ ನಮಗೆ ಬೇಜಾರಾಗುತ್ತೆ ಸರ್.
ಎಸ್, ಓಕೆ. ಸೊ ಅದಾದ್ಮೇಲೆ ನೀವು ತುಂಬಾ ಒಂದಷ್ಟು ಜನ ಕಂಟೆಸ್ಟೆಂಟ್ ಇದ್ರು, ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದು. ಸೊ ನಿಮ್ಮ ಒಂದು ಆ ಬಾಂಡಿಂಗ್ ಇತ್ತು, ಗೌತಮಿ, ಮೋಕ್ಷಿತಾ ಮತ್ತೆ Ugram Manju ಅಂತ ಅಂದ್ರೆ ಅವ್ರದ್ದೇ ಒಂದು ಬಾಂಡಿಂಗ್ ಇತ್ತು, ಒಂದಷ್ಟು ವಿಚಾರಗಳು ಹಂಚ್ಕೊಳ್ತಾ ಇದ್ರು. ಆ ಬಾಂಡಿಂಗ್ ಕ್ರಿಯೇಟ್ ಆಗಿದ್ದು ಹೇಗೆ? ಆ ಬಾಂಡಿಂಗ್ ಯಾವ ರೀತಿ ಆಗಿತ್ತು ಇನಿಷಿಯಲ್ ಡೇಸ್ ಅಲ್ಲಿ?
ಆ, ಮೋಕ್ಷಿತ ಮತ್ತು ಗೌತಮಿ ಅವರು ಫಸ್ಟೇ ಪರಿಚಯ ಇದ್ದರು ಬಿಗ್ ಬಾಸ್ ಮನೆಗೆ ಬರೋಕ್ಕಿಂತ ಮುಂಚೆ. ಅದು ನನಗೆ ಯಾರೂ ಪರಿಚಯ ಇರಲಿಲ್ಲ. ನನಗೆ ಧರ್ಮಕೀರ್ತಿ ಅವ್ರ ಜೊತೆ ಎರಡು ಸಿನಿಮಾ ಮಾಡಿದ್ದೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ಯಾರೂ ನನಗೆ ಪರಿಚಯ ಇರಲಿಲ್ಲ. ಭವ್ಯ ಅವರು ಒಂದು ಎರಡು ಸಲ ಸಿಕ್ಕಿದ್ರು ಅಷ್ಟೇ, ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಟೈಮಲ್ಲಿ ಆ ಥರ. ಅದು ಬಿಟ್ಟರೆ ಇನ್ಯಾರೂ ಪರಿಚಯ ಇಲ್ಲ. ಅಲ್ಲಿ ನನಗೆ ಗೌತಮಿ ಅವರು ಫಸ್ಟ್ ಪರಿಚಯ ಆಗಿದ್ದು ಆ, ಒಂದು ಟಾಸ್ಕ್ ಮೂಲಕ. ನನ್ನಿಂದ ಎಲ್ಲೋ ಅವ್ರು ನಾಮಿನೇಷನ್ ಆದರು ಅನ್ನೋ ಇದರಲ್ಲಿ ನಾನು ಮಾತಾಡಬೇಕಾದ್ರೆ ಅವ್ರ ಜೊತೆ ಮಾತಾಡೋಕ್ಕೆ ಇದಾಗಿದ್ದು. ಗೌತಮಿ ಅವರು ಆಮೇಲೆ ಮೋಕ್ಷಿತ್ ಅವ್ರಿಗೆ ಪರಿಚಯ ಮಾಡಿದ್ದು. ಅಂದರೆ ನರಕ ಮತ್ತು ಸ್ವರ್ಗ ಇದ್ದಾಗ ಅವ್ರು ನರಕದಲ್ಲಿದ್ದರು. ಆ, ಅಲ್ಲಿಂದ ಸ್ಟಾರ್ಟ್ ಆಯಿತು. ಬಟ್ ಯೂಶಲಿ ನಾನು ಹೆಣ್ಮಕ್ಳ ಜೊತೆಗೆ ತುಂಬ ಬೆರೆತಿರೋದು, ತುಂಬ ಬೆಳೆದಿರೋದು. ನನಗೂ ಮೂರು ಜನ ತಂಗಿರು, ಆ, ನಮ್ಮ ಅಕ್ಕಂದಿರು ಸುಮಾರು ಜನ ಇದ್ದಾರೆ ನಮ್ಮ ಫ್ಯಾಮಿಲಿನಲ್ಲಿ. ಆಮೇಲೆ ಥಿಯೇಟ್ರ್ ಬ್ಯಾಕ್ಗ್ರೌಂಡಿಂದ ಬಂದಿರೋದು, ಆ ಥಿಯೇಟ್ರಲ್ಲಿ ಸುಮಾರು ಜನ ಹೆಣ್ಮಕ್ಳು ಲೈಕ್ ಈ ಥರ ಬಂದಾಗ ತುಂಬಾ ಖುಷಿ ಇತ್ತು ಸರ್. ತುಂಬಾ ಆ ಹೆಣ್ಮಕ್ಳು ನಮ್ಮ ಅಣ್ಣ ಅಂತ ಕರೆಯೋದು, ಆ ಮೋಕ್ಷಿತ ಇವ್ರ ಗೆಳೆಯ ಗೆಳತಿ ಅಂತ ನಾವು ಇದ್ದಿದ್ದು. ಆಮೇಲೆ ಇಡೀ ಮನೆಯಲ್ಲಿ ಸುಮಾರು ಜನ ಹೆಣ್ಮಕ್ಳು ಅವರು ಅಣ್ಣ ಅಂತ ಕರೆದಿದ್ದು, ಇವೆಲ್ಲನೂ ತುಂಬಾ ಚೆನ್ನಾಗಿತ್ತು ಸರ್. ಗುಡ್ ಎಕ್ಸ್ಪೀರಿಯನ್ಸ್ ಸರ್ ಅದು.
ಆ ಒಂದು ಬಾಂಡಿಂಗ್ ಎಲ್ಲೋ ಒಂದ್ ಕಡೆ ಆ ಮೂರ್ ಜನ ಇರೋ ಬಾಂಡಿಂಗ್ ಅಲ್ಲಿ ಮೋಕ್ಷಿತಾ ಬ್ರೇಕ್ ಆಗ್ತಾರೆ. ಸೊ ಆಫ್ಟರ್ ಬ್ರೇಕ್ ಆದ್ಮೇಲೆ ಅಲ್ಲಿವರೆಗೂ ತುಂಬಾ ಚೆನ್ನಾಗಿ ಎಲ್ಲೋ ಕೂಡ ಜೊತೆಲಿ ಇರ್ತೀರಾ. ಮೋಕ್ಷಿತಾ ಅಲ್ಲಿವರೆಗೂ ಸೈಲೆಂಟ್ ಆಗಿರ್ತಾರೆ. ಏನೋ ಒಂದು ಕಾರಣಕ್ಕೆ ಬಾಂಡ್ ಬ್ರೇಕ್ ಆಗುತ್ತೆ. ಅದಾದ್ಮೇಲೆ ಮೋಕ್ಷಿತಾ ಒಂದ್ ರೀತಿಲಿ ವೈಲೆಂಟ್ ಆಗ್ತಾರೆ, ಬೇರೆ ಮೋಕ್ಷಿತನೇ ನಾವು ನೋಡ್ತೀವಿ. ಸೊ ಅದಾದ್ಮೇಲೆ ಅವ್ರನ್ನ ಆಲ್ಮೋಸ್ಟ್ ಬಿಟ್ಟೇ ಬಿಡ್ತೀರಾ, ನೀವು ಇಬ್ಬರೇ ಇರ್ತೀರಾ ಆ ಟೈಮಲ್ಲಿ. ಆಮೇಲೆ ಮತ್ತೆ ರಾಜನ್ ಟಾಸ್ಕ್ ಬರುತ್ತೆ. ಸೊ ಒಂದಷ್ಟು ವಿಚಾರಗಳೆಲ್ಲ.
ಸರ್, ಅದು ಅವರು ವೈಯಕ್ತಿಕವಾಗಿ ಅವ್ರ ನಿರ್ಧಾರ ತೊಗೊಂಡಿದ್ದಂಥ ಇದು. ಅಂದರೆ ಕೆಲವೊಂದು ಟೈಮ್ ಎಲ್ಲೋ ನಮ್ಮ ಮೂರು ಜನರು ಅವ್ರು ಕೊಟ್ಟಿರುವಂಥ ರೀಸನ್, ಮೂರು ಜನರು ನಾನೆಲ್ಲೋ ಕಳೆದು ಹೋಗ್ತಿದ್ದೆ ಹಾಗೆ ಹೀಗೆ ಅಂತ. ಬಟ್ ಅಲ್ಲಿ ಎಲ್ರಿಗೂ ಸ್ವತಂತ್ರ ಇದೆ ಸರ್. ಅವ್ರು ಹೇಗೆ ಬೇಕಾದರೂ ಆಡ್ಬೋದು, ಹೇಗೆ ಬೇಕಾದರೂ ಇರ್ಬೋದು. ಆಮೇಲೆ ಲಾಸ್ಟು ಇವಾಗ ನೀವು ಹೇಳಿದ್ರೆ ಅಲ್ಲೆಲ್ಲೋ ಬಾಂಡಿಂಗ್ ಬಿಟ್ಟೋಯ್ತು ಅಂತ, ಆ ಬಾಂಡಿಂಗ್ ಎಲ್ಲೂ ಬಿಟ್ಟು ಹೋಗಿರಲಿಲ್ಲ. ಆಟಕ್ಕೋಸ್ಕರ ಅವರು ಆಚೆ ಹೋದರು, ನಾವು ಆಟಕ್ಕೋಸ್ಕರ ನಮ್ಮ ಆಟ ನಾವು ಆಡ್ತಿದ್ವಿ. ನಾನು ಗೌತಮಿ ನಮ್ಮ ಆಟ ನಾವು ಆಡ್ತಿದ್ವಿ. ಟಾಸ್ಕ್ ಬರಲಿ, ಇನ್ನೊಂದು ಬರಲಿ, ಚಟುವಟಿಕೆಗಳು ಬರಲಿ, ಆಮೇಲೆ ಈ ಒಂದಷ್ಟು ಕಾನ್ಸೆಪ್ಟ್ ಟಾಸ್ಕ್ಗಳು ಬಂದಾಗ ಅವ್ರ ಕಾರ್ಯ ಅವ್ರ ಮ್ಯಾನೇಜರ್ ಆಗಿದ್ರೆ ಅವ್ರ ಮ್ಯಾನೇಜರು, ನಾನು ಎಲ್ಲಿ ನಾನು ಸಪ್ಲೈಯರ್ ಆಗಿದ್ನೋ, ನಾನು ಎಲ್ಲಿ ಸಪ್ಲೈಯರ್ ಕೆಲಸನೇ ಮಾಡ್ತಿದ್ದೆ. ಆಮೇಲೆ ಮಹಾರಾಜ, ನಾನು ಮಹಾರಾಜ, ಅವ್ರ ಸೇವಕಿ, ಲೈಕ್ ಇನ್ನೊಬ್ಬರು ಪ್ರಜೆಗಳಾಗಿ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಿದ್ರು. ಆ, ಇನ್ನು ಮಿಕ್ಕಿದ ಟೈಮಲ್ಲಿ ಊಟ ತಿಂಡಿ ತಿನ್ನೋ ಟೈಮಲ್ಲಿ ಒಂದಷ್ಟು ಆ, ಕಷ್ಟ ಸುಖಗಳು ಹಂಚ್ಕೊಳ್ಳೋ ಟೈಮಲ್ಲಿ ಇರ್ಬೋದು, ಆ ಒಂದಷ್ಟು ಮಾತುಕತೆಗಳು ಯಾರಿಗಾದ್ರೂ ನೋವಾದರೆ, ಲೈಕ್ ಮಾನಸಿಕವಾಗಿ ಅಥವಾ ಫಿಸಿಕಲಿ ನೋವಾದರೆ ಆ ಟೈಮಲ್ಲಿ ಹಂಚ್ಕೊತ ಆ, ಜೀವ ಮಾಡಿದ್ವಿ, ಆ, ಜ- ಅಲ್ಲಿ ಜೀವಿಸಿದ್ವಿ ಸರ್. ಅದು ಬಿಟ್ಟರೆ ಮೋಕ್ಷಿತ್ ಅವ್ರಿಗೆ ಅದು ಇಷ್ಟ ಆಗಲಿಲ್ಲ, ಅವ್ರು ಹೋದರು. ಅವ್ರಿಗೆ ಏನು ಬೇಕೋ ಅವ್ರು ಅವ್ರ ಆಟ ಆಡಿದ್ರು ಸರ್.